ಜೈ ಶ್ರೀರಾಮ್.
ಜೈ ಶ್ರೀ
ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಅದರಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಸ್ವರ್ಣಾ ಕಪನಿಪತಿ.
ಒಂದು ಸ್ವಲ್ಪ
ಸ್ವರ್ಣ ಕಪಿನೀಪತಿ.
ಕಪನಿಪತಿ.
ಹಾಂ, ಓಕೆ ಓಕೆ. ತಾವು ಎಲ್ಲಿಯವರು?
ನಾವು ಬೆಂಗಳೂರದ ಕೋರಮಂಗಲ.
ಕೋರಮಂಗಲ ಅಲ್ಲ, ಆ, ವ- ಆ, ಇದೇ ಊರಿನೇನಾ ಅಥವಾ ಮೊದಲು ಎಲ್ಲಿದ್ರಿ ಹಾಗೆ?
ಹಾಂ, ಮೊದಲು ನಾವು ಮೈಸೂರಿನವರು.
ಮೈಸೂರು. ಹಾಂ, ಓಕೆ ಓಕೆ.
ಈಗ
ಜೋರಾಗಿ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
ಈಗ ತಮಗೆ ನಾನು ಪ್ರಶ್ನೆಗಳನ್ನು ರಾಯರ ಚರಿತ್ರೆಯಲ್ಲಿ ಕೇಳಲಿಕ್ಕೆ ಆರಂಭ ಮಾಡ್ತೇನೆ. ಆ? ಆ, ಪ್ರಹ್ಲಾದನು ಯಾರ ಆವೇಶದಿಂದ ಜನಿಸಿದನು? ಪ್ರಹ್ಲಾದನು ಯಾರ ಆವೇಶದಿಂದ ಜನಿಸಿದನು?
ಪ್ರಹ್ಲಾದನು ವಾಯುದೇವರ ಆವೇಶದಿಂದ ಜನಿಸಿದರು.
ಪ್ರಹ್ಲಾದರು ಆವೇಶದಿಂದ ಜನಿಸಿದ.
ವಾಯುದೇವರ ಆವೇಶದಿಂದ ಜನಿಸಿದರು.
ಸರಿಯಾದ ಉತ್ತರ. ಪ್ರಹ್ಲಾದ ರಾಯರಿಗೆ ವಿಶೇಷವಾಗಿ ವಾಯುದೇವರ ಒಂದು ಆ, ಅನುಗ್ರಹ ಆವೇಶ ಇತ್ತು.
ಅನುಗ್ರಹ ಆವೇಶ.
ಅದರಿಂದ ಆವೇಶ ಬಲದಿಂದ ಅವರದು ಇದು ಕೂಡ ಕಕ್ಷದಲ್ಲಿ ಹತ್ತೊಂಬತ್ತನೇ ಕಕ್ಷದಲ್ಲಿದ್ದವರು ಹದಿನಾರನೇ ಕಕ್ಷಕ್ಕೆ ಬರ್ತಾರೆ.
ಹ್ಞೂ
ಆ ರೀತಿ ಒಂದು ಆ, ಮಹಾನುಭಾವರವರು ತನ್ನ ಸಂಧಿಯಲ್ಲಿ ಅದೇ ಅಲ್ಲ, ಸುಮ್ಮನೆ ಹೇಳಿದೆ.
ಬೃಹತ್ ತಾರತಮ್ಯ ಸಂಧಿಯಲ್ಲಿ ಈಗ ಅದನ್ನೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ.
ಏನಂದರೆ ಒಂದು ಈ ಒಂದು ಆ, ಆವೇಶ ಅಂದರೆ ವಾಯುದೇವರ ಆವೇಶ ಸಾಮಾನ್ಯ ಅಲ್ಲ ಅಂತ ಅಲ್ವಾ? ಇನ್ನು ಮುಂದಿನ ಪ್ರಶ್ನೆ ತಮಗೆ. ಸುರೇಂದ್ರ ತೀರ್ಥರು ತಾವು ವ್ಯಾಸತೀರ್ಥರಿಂದ ಪಡೆದುಕೊಂಡಿರುವ ವಿಷ್ಣು ತೀರ್ಥರಿಗೆ ಏನೆಂದು ಪುನಃ ನಾಮಕರಣ ಮಾಡಿದರು? ಸುರೇಂದ್ರ ತೀರ್ಥರು ತಾವು ವ್ಯಾಸ ತೀರ್ಥರಿಂದ ಪಡೆದುಕೊಂಡಿರುವ ವಿಷ್ಣು ತೀರ್ಥರಿಗೆ ಏನೆಂದು ಪುನಃ ನಾಮಕರಣ ಮಾಡಿದರು?
ವಿಜಯೇಂದ್ರ ತೀರ್ಥರೆಂದು ಪುನಃ ನಾಮಕರಣ ಮಾಡಿದರು.
ವಿಜಯೇಂದ್ರ ತೀರ್ಥರೆಂದು ಸರಿಯಾದ ಉತ್ತರ. ಹಿಂದು ಮುಂದಿಲ್ಲೆನಗೆ ನೀಗತಿಯೆಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸೆನ್ನ ಕರಪಿಡಿ ನಂದ ಕಂದ ಮುಕುಂದ ಬಂದು ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಸೇವಕನೆಲೋ ನಾನು ಧಾವಿಸಿ ಬಂದೆನು ಸೇವೆಯ ನೀಡೋ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವೆ ಸೇವಕ ಭಾವವೀಯುತ ಠಾವುಗಾಣಿಸಿ ಪೊರೆಯೋ ಧರೆಯೊಳು ಪಾವನಾತ್ಮಕ ಕಾವ ಕರುಣಿ ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಅಂತ ಒಂದು ಆ, ಮಹಾನುಭಾವರ ಒಂದು ರಾಯರ ಚರಿತ್ರೆಯಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ತೊಡಗಿದ್ದೀವಿ. ಆ, ತಾವು ಏನು ಒಂದು ತಮ್ಮ ಒಂದು ಹವ್ಯಾಸಗಳೇನಮ್ಮ?
ಹವ್ಯಾಸ ನಾನು ಈ ಭಜನೆಗೆ ಹೋಗ್ತೀನಿ ಇವಾಗ.
ಹಾಂ, ಟೀಚರ್ ಆಗಿದ್ರಾ?
ಮೊದಲು ಟೀಚರ್ ಆಗಿದ್ದೆ. ಹೌದು, ನಮ್ಮೂರಿನಲ್ಲಿ, ನಮ್ಮೂರು ಬಂಗಾರಪೇಟೆ ಅಂತ, ಅಲ್ಲಿ High school teacher ಆಗಿದ್ದೆ.
ಎಲ್ಲಿ? Bangarpet. High school teacher ಆಗಿದ್ದರೆ ಏನು ವಿಷಯ ತಗೊಳ್ತಾ ಇದ್ರಿ?
ನಾನು ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ತಗೋತಾ ಇದ್ದೆ.
ಓಹೋ ಹೋ, ಹೌದಾ, ಒಳ್ಳೆಯದಮ್ಮ. ಹಾಂ, ಈಗ ನಿಮಗೆ ಇದರಲ್ಲಿ ಒಲವು ಹೇಗೆ ಬಂತು?
ಈಗ ನಮ್ಮ ಮನೆಯವರೆಲ್ಲ ಇದೇ ಕಡೆಯೇ ಇದ್ದಾರೆ.
ಒಂದು ಹಾಗೆ ಹೌದಾ, ಅದರಿಂದ ನಿಮಗೆ ಅನಾಯಾಸವಾಗಿ ನೀವು ಈ ಒಂದು ಸತ್ಸಂಗದಲ್ಲಿ ಸೇರಿದ್ರಿ ನೀವು ಅಲ್ವಾ?
ಹ್ಞೂ, ಹೌದು ಹೌದು. ಹ್ಞೂ
ಹ್ಞೂ. ಇನ್ನು ಮುಂದಿನ ಪ್ರಶ್ನೆಗೆ ಬರಲಮ್ಮ.
ಹ್ಞೂ
ತಮಗೆ ಪುತ್ರ ಮತ್ತು ಪುತ್ರಿ ಜನಿಸಿದ ಮೇಲೆ ತಿಮ್ಮಣ್ಣ ಭಟ್ಟ ಗೋಪಿಕಾಂಬೆ ದಂಪತಿಗಳು ಎಲ್ಲಿಗೆ ಬಂದು ನೆಲೆಸಿದರು? ತಮಗೆ ಪುತ್ರ ಮತ್ತು ಪುತ್ರಿ ಜನಿಸಿದ ಮೇಲೆ ತಿಮ್ಮಣ್ಣ ಭಟ್ರು ಗೋಪಿಕಾಂಬೆ ದಂಪತಿಗಳು, ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬೆ ದಂಪತಿಗಳು ಎಲ್ಲಿಗೆ ಬಂದು ನೆಲೆಸಿದರು?
ಹ್ಞೂ ಹ್ಞೂ. ತಂಜಾವೂರಿನ ಕಾವೇರಿ ಪಟ್ಟಣಕ್ಕೆ ಬಂದು ನೆಲೆಸಿದರು.
ತಂಜಾವೂರು
ತಂಜಾವೂರಿನ ಕಾವೇರಿ ಪಟ್ಟಣ ಬಂದು ನೆಲೆಸಿದರು.
ಪಟ್ಟಣಂಗೆ ಬಂದು ನೆಲೆಸಿದರು. ಸರಿಯಾದ ಉತ್ತರ. ಅವ್ರು ಏನು ಮಾಡ್ತಾರೆ ಆಮೇಲೆ ಇಬ್ರು ದಂಪತಿಗಳು ತಂಜಾವೂರು ತಂಜಾವೂರ ಸಂಸ್ಥಾನದ ಕಾವೇರಿ ಪಟ್ಟಣಂಗೆ ಬಂದು ನೆಲೆಸಿದರು.
ಹ್ಞೂ ಹ್ಞೂ
ಇನ್ನು ಕೊನೆಯ ಪ್ರಶ್ನೆ ತಮಗೆ ಕೇಳಿಬಿಡ್ತೀನಿ.
ಹ್ಞೂ.
ರಾಯರು ಪ್ರಪ್ರಥಮವಾಗಿ ಯಾವ ದಿಕ್ಕಿಗೆ ತಮ್ಮ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡರು? ರಾಯರು ಪ್ರಪ್ರಥಮವಾಗಿ ಯಾವ ದಿಕ್ಕಿಗೆ ತಮ್ಮ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡರು?
ಪೂರ್ವ ದಿಕ್ಕಿಗೆ ತಮ್ಮ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡರು
ಕೈಗೊಂಡರು. ಸರಿಯಾದ ಉತ್ತರ. ಪೂರ್ವ ದಿಕ್ಕಿಗೆ ರಾಯರು ತಮ್ಮ ಪ್ರಪ್ರಥಮವಾದ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡರು.
ಕೈಗೊಂಡರು.
ತಾವು ಅಧ್ಯಯನ ಮಾಡ್ತಾ ಇರ್ತೀರಿ ಏನಾರು ಅಲ್ವಾ?
ಹ್ಞೂ,
ಮಾಡ್ತೀರಿ. ಬುಕ್ ಓದೋ ಹವ್ಯಾಸ ಇದೆನಾ?
ಇದೆ ಇದೆ.
ಅದರಿಂದ ಸ್ವಲ್ಪ ಆರಾಮಾಗಿ ಹೇಳಿಬಿಟ್ರಿ ಅಲ್ವಾ? <laughs> ಒಳ್ಳೆಯದಮ್ಮ, ತಾವು ಬಂದು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ವಿರೋಧಿಯ ಪಾದ ಕರ್ಪಿಸ ಲದಿತಿ ಮಕ್ಕಳಿಗೀವ ಪುಣ್ಯವ ಪಾಪ ದೈತ್ಯರಿಗೆ. ಸುದರ್ಶನಧರ ಗೀಯದಿರೆ ಬಂದೊದಗಿವೈವರು ಪುಣ್ಯ ದೈತ್ಯರು ಅಧಿಪರಿಲ್ಲದ ವೃಕ್ಷಗಳ ಫಲದಂತೆ ನಿತ್ಯದಲ್ಲಿ. ದಿನಜ ಕಲ್ಮಶ ತ್ಯಜಿಸಿ ದೀಪವು ತಿಳಿಯ ತೈಲವ ಗ್ರಹಿಸಿ ಮಂದಿರದೊಳಗೆ ವ್ಯಾಪಿಸಿ ಇಪ್ಪ ಕತ್ತಲೆ ಭಂಗಿಸುವ ತೆರದಿ. ಕಲಿ ಮೊದಲುಗೊಂಡ ಖಿಳದಾನವ ಕುಲಜರನು ದಿನ ಮಾಳ್ಪ ಪುಣ್ಯಜ ಫಲವ ಬ್ರಹ್ಮಾದ್ಯರಿಗೆ ಕೊಟ್ಟಲ್ಲಲ್ಲೆ ರಮಿಸುವನು.
ಇದ್ದಲೆಯು ನಿತ್ಯದಲ್ಲಿ ಮೇಧ್ಯ ಮೇಧ್ಯ ವಸ್ತುಗಳುಂಡು ಲೋಕದಿ ಶುದ್ಧ ಶುಚಿಯೆಂದೆನಿಸಿಕೊಂಬನು ವೇದ ಸ್ಮೃತಿಗಳೊಳು. ಬುದ್ಧಿಪೂರ್ವಕವಾಗಿ ವಿಬುಧರು ಶ್ರದ್ಧೆಯಿಂದರ್ಪಿಸಿದ ಕರ್ಮ ನಿಷಿದ್ಧವಾದರೂ ಸರಿಯೇ ಕೈಕೊಂಡುದ್ಧರಿಸುತ್ತಿಪ್ಪ. ಒಡೆಯರಿದ್ದವನಸ್ತ ಫಲಗಳ ಬಡಿದು ತಿಂಬುವರುಂಟೆ ಕಂಡರೆ ಹೊಡೆದು ಬಿಸುಡುವರೆಂಬ ಭಯದಿಂ ನೋಡಲಂಜುವರು. ಬಿಡದೆ ಮಾಡುವ ಕರ್ಮಗಳು ಮನೆ ಮಡದಿ ಮಕ್ಕಳು ಬಂಧುಗಳು ಕಾರೊಡಲ ನಾಳುಗಳೆಂದ ಮಾತ್ರದಿ ಓಡುವುದು ದುರಿತ. ಜ್ಞಾನ ಕರ್ಮೇಂದ್ರಿಯಗಳಿಂದೇನೇನು ಮಾಡುವ ಕರ್ಮಗಳ ಲಕ್ಷ್ಮೀ ನಿವಾಸನಿಗರ್ಪಿಸುತ್ತಲಿರು ಕಾಲ ಕಾಲದಲ್ಲಿ. ಪ್ರಾಣಪತಿ ಕೈಕೊಂಡು ನಾನಾ ಯೋನಿಯೈದಿಸನೊಮ್ಮೆ ಕೊಡದಿರೆ ದಾನವರು ಸೆಳೆದೊಯ್ವರೆಲ್ಲ ಪುಣ್ಯರಾಶಿಗಳ. ಶ್ರುತಿ ಸ್ಮೃತ್ಯರ್ಥವ ತಿಳಿದ ಹಮ್ಮತಿ ವಿಶಿಷ್ಟನು ಕರ್ಮವನು ಮಾಡಲು ಪ್ರತಿಗ್ರಹಿಸನು ಪಾಪಗಳ ಕೊಡುತಿಪ್ಪ ನಿತ್ಯ ಹರಿ. ಚತುರದಶ ಭುವನಾಧಿಪತಿ ಕೃತ ಕೃತ ಕೃತಜ್ಞ ನಿಯಾಮಕನು ಎನೆ ಮತಿಭ್ರಂಶ ಪ್ರಮಾದ ಸಂಕಟ ದೋಷವಗಿಲ್ಲ. ವಾರಿಜಾಸನ ಮುಖ್ಯರಾಜ್ಞಾಧಾರಕ ಸರ್ವಸ್ವತಂತ್ರ ರಮಾರಮಣನೆಂದರಿದು ಇಷ್ಟಾನಿಷ್ಟ ಕರ್ಮ ಫಲ. ಸಾರಭೋಕ್ತನಿಗರ್ಪಿಸಲು ಸ್ವೀಕಾರ ಮಾಡುವ ಪಾಪ ಫಲವ ಕುಬೇರ ನಾಮಕ ದೈತ್ಯರಿಗೆ ಕೊಟ್ಟವರ ನೋಯಿಸುವ. ಕ್ರೂರ ದೈತ್ಯರೊಳಿದ್ದು ತಾನೇ ಪ್ರೇರಿಸುವ ಕಾರಣದಿ ಹರಿಗೆ ಕುಬೇರನೆಂಬರು ಎಲ್ಲರೊಳು ನಿರ್ಗತ ಗತಿಗೆ ನಿರುತ. ಸೂರಿಗಮ್ಯಗೆ ಸೂರ್ಯನೆಂಬರು ದೂರ ಶೋಕಗೆ ಶುಕ್ಲಲಿಂಗ ಶರೀರವಿಲ್ಲದ ಕಾರಣದಲ್ಲಿ ಅಕಾಯನೆನಿಸುವನು. ಪೇಳಲೊಶವಲ್ಲದ ಮಹಾಪಾಪಾಳಿಗಳ ಒಂದೇ ಕ್ಷಣದಿ ನಿರ್ಮೂಲಗೈಸಲಿಬೇಕು ಎಂಬವಗೊಂದೆ ಹರಿನಾಮ. ನಾಲಿಗೆಯೊಳುಳ್ಳವಗೆ ಪರಮ ಕೃಪಾಳು ಕೃಷ್ಣನು ಕೈ ಪಿಡಿದು ತನ್ನಾಲಯದೊಳಿಟ್ಟನು ದಿನದಲಾನಂದ ಪಡಿಸುವನು. ರೋಗಿಯೌಷಧ ಪಥ್ಯದಿಂದ ನಿರೋಗಿಯನಿಸುವ ತೆರದಿ ಶ್ರೀಮ ಭಾಗವತ ಸುಶ್ರವಣಗೈದು ಭವಾಖ್ಯ ರೋಗವನು ನೀಗಿ ಸರ್ವಾಧ್ಯಾತ್ಮ.
ಅಖಿಳ ವಿಷಯ ನಿಯೋಗಿಸು ದಶೇಂದ್ರಿಯವನಿಲನೊಳು ಶ್ರೀ ಗುರು ಜಗನ್ನಾಥ ವಿಠ್ಠಲ ಪ್ರೀತನಾಗುವನು. ಶ್ರೀ ಗುರು ಜಗನ್ನಾಥ ವಿಠ್ಠಲ ಪ್ರೀತನಾಗುವನು.